ಗಾರ್ಡನಿಂಗ್ ಮಾಡಬೇಕು ಅಂತಂದರೆ ಕೆಲವೊಬ್ಬರಿಗೆ ಲಿಕ್ವಿಡ್ fertilizer ರೆಡಿ ಮಾಡ್ಕೊಳ್ಳೋಕ್ಕೆ ಟೈಮ್ ಇರುತ್ತೆ, ಕೆಲವೊಬ್ಬರಿಗೆ ಟೈಮ್ ಇರಲ್ಲ. ತುಂಬ ಬ್ಯುಸಿ ಶೆಡ್ಯೂಲ್ನಲ್ಲಿರೋರಿಗೆ ಈ ಒಂದು fertilizer ತುಂಬ ಉಪಯುಕ್ತವಾಗಿರೋದ್ರ ಜೊತೆಗೆ ಮಳೆ ಬಂದ ನಂತರ ನಮ್ಮ ಗಿಡಗಳಿಗೆ ಏನು fertilizer ಮಾಡಬೇಕು, ನಮ್ಮ ಹತ್ರ ಟೈಮ್ ಇಲ್ಲ, ನಾವು ಇನ್ಸ್ಟಂಟ್ fertilizer ಮಾಡಬೇಕು ಅಂತ ನಿಮ್ಮ ಹತ್ರ ಏನಾದರೂ ಕ್ವಶನ್ಸ್ ಇದ್ದರೆ ಈ fertilizer ನಿಮಗೆ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಮಳೆಗಾಲದ ನಂತರ ನಮ್ಮ ಗಿಡಗಳನ್ನು ಯಾವ ರೀತಿ ನಾವು ಮತ್ತೆ ಫ್ಲವರಿಂಗ್ಗೆ ಮತ್ತೆ ಚಿಗುರು ಬರೋದಕ್ಕೆ ಪ್ರೂನಿಂಗ್ ಮಾಡ್ತಾ ಇದ್ದರೆ ಅದನ್ನು ನೆಕ್ಸ್ಟ್ ಸ್ಟೆಮ್ ಆಗಿರ್ಬೋದು, ಅದರ ಚಿಗುರಾಗಿರ್ಬೋದು, ಯಾವ ರೀತಿ ಅದನ್ನು ನಾವು ಬಲಿಷ್ಠವಾಗಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ನೋಡ್ತಾ ಇರಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನೀವು ಮಳೆ ಬರ್ತಾ ಇದ್ದರೆ ಅಥವಾ ಮಳೆ ನಿಂತು ಹೋಗಿದ್ದರೆ ಗಿಡದಲ್ಲಿ ತುಂಬ ಚೇಂಜಸ್ ಆಗಿರುತ್ತೆ, ಎಲೆಗಳೆಲ್ಲ ಹಳದಿ ಆಗಿರುತ್ತೆ, ಎಲೆಗಳೆಲ್ಲ ಉದುರೋಗಿರುತ್ತೆ. ಫ್ಲವರ್ಸ್ ಬಂದು ನೀವು ಫ್ಲವರ್ಸನ್ನು ಕಟ್ ಮಾಡಿ ಆ ಟಿಪ್ ಹಾಗೆ ಇದ್ದರೆ ಅದನ್ನೆಲ್ಲ ನೀವೇನು ಮಾಡಬೇಕು, ಇವಾಗ ಮತ್ತೆ ಚಿಗುರು ಬರೋದಕ್ಕೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಯಾವ ರೀತಿ ಫ್ಲವರ್ಸ್ ಚಿಕ್ಕ ಕಟಿಂಗ್ ಆಗಿದ್ರೂ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಬಂಚಸ್ನಲ್ಲಿ ಫ್ಲವರ್ಸ್ ಬರ್ತಾ ಇದೆ. ಈ ರೀತಿ ನೀವು ಕೂಡ ಕಟಿಂಗ್ಸ್ಗಳನ್ನು ಹಚ್ಚಿದರೆ ಆ ಕಟಿಂಗ್ಸ್ ಚೆನ್ನಾಗಿ ಗ್ರೋತ್ ಆಗಬೇಕು, ಆ ಕಟಿಂಗ್ಸ್ಗಳಲ್ಲೂ ಫ್ಲವರ್ಸ್ ತುಂಬ ಬೇಗ ಬೇಗ ಬರಬೇಕು ಅನ್ನೋದಾದರೆ ನೀವು ಏನು ಮಾಡಬೇಕು ಅಂತಂದರೆ ಈ ಫರ್ಟಿಲೈಸರ್ನ ಒಂದು ಸರ್ತಿ ಯೂಸ್ ಮಾಡಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಹತ್ರ ಹಳೆ plants ಇದ್ದರೆ ಅದರಲ್ಲಿ ಚೆನ್ನಾಗಿ ಫ್ಲವರ್ಸ್ ಬಂದು ಹೋಗಿದ್ರೆ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ದೀರಾ, ನಮ್ಮ ಗಿಡದ ಎಲೆಗಳಲ್ಲಿ ಡಾಟ್ಸ್ ಆಗ್ತಾ ಇದೆ, ಎಲ್ಲೋ ಎಲೆಗಳಾಗ್ತಾ ಇದೆ, ಫ್ಲವರ್ಸ್ ಚೆನ್ನಾಗಿ ಅರಳ್ತಾ ಇಲ್ಲ, ಫ್ಲವರ್ಸ್ ಬರ್ತಾ ಇಲ್ಲ ಅನ್ನೋದಾದರೆ ಇನ್ನೂ ಕೂಡ ಪ್ರೂನಿಂಗ್ ಮಾಡೋದಕ್ಕೆ, ಲೈಟ್ ಪ್ರೂನಿಂಗ್ ಮಾಡೋದಕ್ಕೆ ಚೆನ್ನಾಗಿ ನಮಗೆ ಟೈಮ್ ಇದೆ. ಯಾಕಂತಂದರೆ ಇನ್ನೂ ವಾರಕ್ಕೊಂದು ಸರ್ತಿ, 4 ದಿನಕ್ಕೊಂದು ಸರ್ತಿ ಲೈಟಾಗಿ ಮಳೆ ಆಗ್ತಾ ಇರೋದ್ರಿಂದ ನಮ್ಮ ಹತ್ರ ಇನ್ನೂ ಪ್ರೂನಿಂಗ್ ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ನಮ್ಮ ಗಿಡಗಳಲ್ಲಿ ಫ್ಲವರ್ಸ್ ಅರಳು ಹೋಗಿದ್ರೆ, ಅದರಲ್ಲಿ ಇನ್ಫೆಕ್ಟ್ ಆಗಿರುವಂಥ ಲೀವ್ಸ್ ಇದ್ದರೆ ಅಥವಾ ಡೆಡ್ ಶೂಟ್ಸ್ ಇದ್ದರೆ, ಅದರಲ್ಲಿ ಫ್ಲವರ್ಸ್ ಬಂದು ಹೋಗಿದ್ರೆ ಆ ಎಲೆಗಳನ್ನು, ಆ ಬ್ರಾಂಚಸ್ಸನ್ನು ನೀವೇನು ಮಾಡಿ ಈ ರೀತಿ ಲೈಟಾಗಿ ಪ್ರೂನಿಂಗ್ ಮಾಡಿ ತೆಗೆದುಹಾಕ್ಬಿಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಆವಾಗವಾಗ ಮಳೆ ಬರ್ತಾ ಇರೋದ್ರಿಂದ, ಕ್ಲೈಮೇಟ್ ಕೂಡ ಚೆನ್ನಾಗಿರೋದ್ರಿಂದ ಗ್ರೋತ್ ತುಂಬ ಚೆನ್ನಾಗಾಗೋದ್ರ ಜೊತೆಗೆ ಗಿಡಗಳಲ್ಲಿ ಒಳ್ಳೊಳ್ಳೆ ಬ್ರಾಂಚಸ್ ಕೂಡ ಬರುತ್ತೆ. ಆ ಎಲ್ಲ ಬ್ರಾಂಚಸ್ನಲ್ಲಿ ನಿಮಗೆ ಹೂಗಳು ಕೂಡ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಪಡ್ಕೊಳ್ಬೋದು. ಅದ್ರ ಜೊತೆಗೆ ನೀವು ಮಾಡಬೇಕಾಗಿರುವಂಥ ಮುಖ್ಯ ಕೆಲಸ ಏನು ಅಂತಂದರೆ, ನಾನು ಹೇಳಿರುವಂಥ ಆರ್ಗ್ಯಾನಿಕ್ ಲಿಕ್ವಿಡ್ fungicide ಏನಿದೆಯಲ್ಲ, ಬೆಳ್ಳುಳ್ಳಿ, ಅಲೋವೆರಾ, ಇವುಗಳನ್ನು ಕೂಡ ನೀವು 2-3 ದಿನಕ್ಕೊಮ್ಮೆ ಸ್ಪ್ರೇ ಮಾಡೋದನ್ನು ಮರಿಬೇಡಿ. ಇದರಿಂದ ಗಿಡಗಳಲ್ಲಿ ಬರ್ತಾ ಇರುವಂಥ ಚಿಗುರಾಗಿರ್ಬೋದು ಅಥವಾ ನ್ಯೂ ಶೂಟ್ಸ್ ಆಗಿರ್ಬೋದು, ಇವು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಗ್ರೋ ಆಗೋದಕ್ಕೆ ಇದು ಒಳ್ಳೆಯ fungicide ಥರ ವರ್ಕ್ ಮಾಡುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಹಾಕುವಂಥ fertilizer ಏನಾಗುತ್ತೆ ಅಂತಂದರೆ, ಯಾವ ಹೆಲ್ದಿ ಬ್ರಾಂಚಸ್ ಇರುತ್ತೆ, ಯಾವ ಬ್ರಾಂಚಸ್ನಲ್ಲಿ ನ್ಯೂ ಶೂಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಮಾತ್ರ ಈ fertilizer ಹೋಗೋದ್ರಿಂದ ಗಿಡಗಳು ಇನ್ನಷ್ಟು ಆರೋಗ್ಯಕರವಾಗಿ ಬೆಳವಣಿಗೆಯನ್ನು ಪಡ್ಕೊಳ್ಳುತ್ತೆ. ಬನ್ನಿ ಹಾಗಾದರೆ ಆ fertilizer ಯಾವುದು ಅನ್ನೋದನ್ನು ನಾವಿಲ್ಲಿ ನೋಡೋಣ.
ನೋಡಿ, ನಾನಿಲ್ಲಿ ಕೆಲವೊಂದು ವಸ್ತುಗಳನ್ನು ತೊಗೊಂಡಿದ್ದೀನಿ. ಕೆಲವೊಂದು ನಮ್ಮ ಅಡುಗೆ ಮನೆಯಲ್ಲೇ ಸಿಗುತ್ತೆ, ಕೆಲವೊಂದು ನಾವು ಮಾರ್ಕೆಟಿಂದ ಕೂಡ ತರಬೇಕಾಗುತ್ತೆ. ಫಸ್ಟ್ ಬಂದು ಅರ್ಶಿಣ ಪುಡಿ. ಇದರ ಗುಣಗಳೇನು, ಇದನ್ನು ಯಾಕೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ನೋಡಿ, ನೆಕ್ಸ್ಟ್ ನಾನಿಲ್ಲಿ sea weed granules ಇದೆಯಲ್ಲ, ಇದನ್ನು ಈಚ್ ಸ್ಪೂನಿಂದ 2 ಸ್ಪೂನ್ನಷ್ಟು ನಾನಿಲ್ಲಿ sea weed granuals ತೊಗೊಂಡಿದ್ದೀನಿ. ಅರ್ಶಿಣ ಪುಡಿ 5 ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಜೊತೆಗೆ tea powder, fresh tea powder ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯೂಸ್ ಮಾಡಿ ವಾಶ್ ಮಾಡಿ ಒಣಗಿಸಿ ಇಟ್ಕೊಂಡಿರುವಂಥ tea powder ಇದ್ದರೂ ಕೂಡ ಅದನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ನೆಕ್ಸ್ಟ್ ಬಂದಿದ್ದು bone meal ಅಂತ. ಇದು ಗಿಡಗಳಿಗೆ ಒಂದು ಒಳ್ಳೆಯ ಸ್ಟ್ರೆಂತನ್ನು ಕೊಡೋದ್ರ ಜೊತೆಗೆ ನೀವು ಹಚ್ಚಿರುವಂಥ ಕಟ್ಟಿಂಗ್ಸ್ ಆಗಿರ್ಬೋದು, ಗಿಡದ ಸ್ಟೆಮ್ ಚೆನ್ನಾಗಿ ಸ್ಟ್ರಾಂಗ್ ಆಗಿಲ್ಲ ಅನ್ನೋದಾದರೆ ಈ bone meal ಪೌಡ್ರನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ನಾನಿಲ್ಲಿ 2.5 ಸ್ಪೂನ್ನಷ್ಟು ಮಾತ್ರ ತೊಗೊಂಡಿದ್ದೀನಿ. ಇದನ್ನು ನೀವು ತಿಂಗಳಿಗೆ ಒಂದು ಸರ್ತಿ ಮಾತ್ರ ಯೂಸ್ ಮಾಡಬೇಕು. ನೆಕ್ಸ್ಟ್ ಬಂದು epsom salt. ಇದನ್ನು ಕೂಡ ನಾನು 1.5 ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಇದು ಬೇವಿನ ಹಿಂಡಿ ಪುಡಿ. ಇದನ್ನು ಯಾಕೆ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಇದನ್ನು ನಾನು 1 ಮುಟ್ಟಿಗೆಯಷ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು vermi compost. ನಿಮ್ಮ ಹತ್ರ ಯಾವ ಕಂಪೋಸ್ಟ್ ಇದೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಲೀಫ್ ಕಂಪೋಸ್ಟ್ ಆಗಿರ್ಬೋದು, vermi compost ಆಗಿರ್ಬೋದು, ಅಥವಾ ಕಿಚನ್ ವೇಸ್ಟ್ ಕಂಪೋಸ್ಟ್ ಯಾವುದಾದ್ರೂ ತೊಗೊಳ್ಬೋದು. ಇದನ್ನು ನಾನು ಹಾಕೋದ್ರ ಜೊತೆಗೆ ಮೇನ್ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಇಲ್ಲಿ ನೋಡಿ, chalk peice. ಈ chalk peice ಏನು ಮಾಡುತ್ತೆ ಅಂತಂದರೆ ಗಿಡಗಳ ಸ್ಟೆಮ್ಮನ್ನು ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಗಿಡಗಳಿಗೆ ಒಂದು ಕ್ಯಾಲ್ಶಿಯಂ ಏನು ಬೇಕಾಗಿರುತ್ತಲ್ಲ ಅದನ್ನು ಇದು ಪೂರ್ತಿಯನ್ನು ಮಾಡುತ್ತೆ. ಹಾಗಾಗಿ ನಾನಿಲ್ಲಿ 2 ಚಾಕ್ ಪೀಸನ್ನು ತಗೊಂಡು ಇದನ್ನು ಚೆನ್ನಾಗಿ ಒಂದು ಕಲ್ಲಿನಿಂದ ಚೆನ್ನಾಗಿ ಪೌಡ್ರ್ ಮಾಡಿ ತಗೊಳ್ತಾ ಇದ್ದೀನಿ. ಈ ರೀತಿ ನೀವು ಕೂಡ ಈ ಮಿಕ್ಸ್ ಫರ್ಟಿಲೈಸರನ್ನು ಹಾಕೋದ್ರಿಂದ ಗಿಡಗಳಲ್ಲಿ ನಿಮಗೆ ಡಬಲ್ ಸ್ಪೀಡಲ್ಲಿ ಗ್ರೋತ್ ಬರೋದ್ರ ಜೊತೆಗೆ ತುಂಬ ಜನರಿಗೆ ಡೌಟ್ ಇರುತ್ತೆ, ನಾವು ನರ್ಸರಿಯಿಂದ plants ತರ್ತೀವಿ, ಆದರೆ ನೀವು ತೋರಿಸೋ ರೀತಿ ಫ್ಲವರ್ಸ್ ಬರಲ್ಲ ಯಾಕೆ ಅಂತ. ಯಾಕಂತಂದರೆ ನಾವು ಗಿಡಗಳನ್ನು ತಂದು ಅದನ್ನು ಕೇರ್ ಮಾಡದೆ ಹೋದರೆ, ಅದಕ್ಕೆ ಫರ್ಟಿಲೈಸರ್ ಮಾಡದೆ ಹೋದರೆ ಯಾವುದೇ ರೀತಿ ಪ್ರಯೋಜನ ಇಲ್ಲ. ನೋಡಿ, ಈ ರೀತಿ ನಾನು ಎಲ್ಲವನ್ನೂ ನಿಮಗೆ fertilizer ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು ಸರ್ತಿ ಯೂಸ್ ಮಾಡಿ ಖಂಡಿತ ನನಗೆ ಅಪ್ಡೇಟನ್ನು ತಿಳಿಸಿ. ನೋಡಿ, ಈ ರೀತಿ ಎಲ್ಲ ಫರ್ಟಿಲೈಸರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅರ್ಶಿನ ಪುಡಿ, ಬೇವಿನ ಹಿಂಡಿ ಪುಡಿ, sea weed granules, chalk piece powder ಆಗಿರ್ಬೋದು, fresh tea powder, vermi compost ಜೊತೆಗೆ bone meal powder. Bone meal powder ನಿಮಗೆ ಲೋಕಲ್ ನರ್ಸರಿಗಳಲ್ಲೂ ಸಿಗುತ್ತೆ, ಇಲ್ಲ ಅಂತಂದರೆ ಆನ್ಲೈನಲ್ಲಿ ನೀವು ಈಸಿಯಾಗಿ ಆರ್ಡರ್ ಮಾಡಿಬಿಟ್ಟು ತೊಗೊಳ್ಬೋದು. ಈ bone meal ಪೌಡರ್ ಹಾಕೋದ್ರಿಂದ ಏನು ಪ್ರಯೋಜನ ಅಂತಂದರೆ ಇದರಲ್ಲಿ phosphorus, potassium, manganese, iron, calcium ಇದೆಲ್ಲ ಇರೋದ್ರಿಂದ ನಮ್ಮ ಗಿಡದ ಸ್ಟೆಮ್ ಏನಿರುತ್ತೆ ಅದು ಚೆನ್ನಾಗಿ ದಪ್ಪ ಆಗೋದ್ರ ಜೊತೆಗೆ ತುಂಬ ಸ್ಟ್ರಾಂಗ್ ಆಗಿ ಬೆಳವಣಿಗೆಯನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನೀವು ತಿಂಗಳು ಅಥವಾ ಒಂದೂವರೆ ತಿಂಗಳಿಗೆ ಒಂದು ಸರ್ತಿ ಮಾತ್ರ ಯೂಸ್ ಮಾಡಿ. ಬಿಗಿನರ್ಸ್ ಆಗಿದ್ದರೆ 2 ತಿಂಗಳಿಗೊಂದು ಸರ್ತಿ ಮಾತ್ರ ನೀವು ಯೂಸ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ತುಂಬ ಮಳೆ ಆಗಿರೋದ್ರಿಂದ ಬೇರುಗಳಿಗೆ ತುಂಬ ಬೇಗ ಫಂಗಸ್ ಬರೋದ್ರಿಂದ ನಾವು ಇದರಲ್ಲಿ ಬೇವಿನ ಹಿಂಡಿ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತೆ ಅಂತಂದರೆ ಬೇರುಗಳಲ್ಲಿ ನಿಮಟೋಡ್ಸ್ ಅಥವಾ ಒಂದು ರೀತಿ ಗಂಟುಗಳು ಬರುತ್ತೆ ಬೇವಿನ ಬೇರುಗಳಿಗೆ. ಇದು ಒಂದು ರೀತಿ ಫಂಗಲ್ ಇನ್ಫೆಕ್ಷನ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಬೇರುಗಳಿಗೆ ಈ ರೀತಿ ಹಾಕೋದ್ರಿಂದ ಗಿಡದಲ್ಲಿ ಏನಾದರೂ ನಿಮಟೋಡ್ಸ್ ಇದ್ದರೆ, ಗಂಟುಗಳಾಗಿದ್ದರೆ ಅಥವಾ ಫಂಗಸ್ ಇದ್ದರೆ ಅದು ತುಂಬ ಬೇಗ ಗುಣ ಆಗುತ್ತೆ. ನೋಡಿ, ಈ ರೀತಿ ನೀವು ಪಾಟಿನ ಸುತ್ತಲೂ ಸ್ವಲ್ಪ ಗ್ಯಾಪನ್ನು ಮಾಡ್ಕೊಂಡ್ಬಿಟ್ಟು ಮಣ್ಣನ್ನು ಸೈಡ್ ಮಾಡಿ ಈ ರೀತಿ ಒಂದೊಂದು ಪಾಟ್ಗೆ ಒಂದು 2ರಿಂದ 3 ಸ್ಪೂನ್ನಷ್ಟು ನೀವು ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಬೇಗ ಗ್ರೋತ್ ಬರೋದ್ರ ಜೊತೆಗೆ ಗಿಡಗಳು ತುಂಬ ಹೆಲ್ದಿಯಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ನೋಡಿ, ಈ ರೀತಿ ನೀವು ಕೂಡ ನಿಮ್ಮ ಪಾಟ್ನ ಸೈಜನ್ನು ನೋಡ್ಕೊಂಡ್ಬಿಟ್ಟು ಹಾಕೋದು ಒಳ್ಳೆಯದು. ನಾನು ನನ್ನ ಹತ್ರ ಪಾಟ್ನಲ್ಲಿ ಇನ್ನೂ ಮಾಯ್ಶ್ಚರ್ ಇರೋದ್ರಿಂದ ನಾನು ಈ fertilizer ಹಾಕಿ ನೀರನ್ನು ಹಾಕೋದಿಲ್ಲ. ಯಾಕಂತಂದರೆ ಆಲ್ರೆಡಿ ಮಣ್ಣು ಹಸಿಯಾಗಿರೋದ್ರಿಂದ ನೀವು ಮತ್ತೆ ನೀರನ್ನು ಹಾಕಿದ್ರೆ ಈ fertilizer ಏನಾಗುತ್ತೆ ಅಂತಂದರೆ ತುಂಬ ಬೇಗ ಮಣ್ಣಿನ ನೀರಿನ ಜೊತೆಗೆ ಹರಿದೋಗುತ್ತೆ. ಇದೊಂದು ಸ್ಲೋ ರಿಲೀಸಿಂಗ್ fertilizer ಆಗಿರೋದ್ರಿಂದ ನಾವು ಮೊನ್ನೆ ತಾನೇ ಲಿಕ್ವಿಡ್ fertilizer ಕೊಟ್ಟಿದ್ವಲ್ಲ, ಅದು ಬೇಗ ಗಿಡಗಳಿಗೆ ಎಫೆಕ್ಟ್ ಮಾಡುತ್ತೆ. ಆದರೆ ನಿಮ್ಮ ಹತ್ರ ಟೈಮ್ ಇಲ್ಲ ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಅನ್ನೋದಾದರೆ ಈ ಒಂದು ಡ್ರೈ ಫರ್ಟಿಲೈಸರನ್ನು ನೀವು ಒಂದು ಸರ್ತಿ ಯೂಸ್ ಮಾಡಿ ನೋಡಿ. ಒಮ್ಮೆ ನಾವು ಲಿಕ್ವಿಡ್ fertilizer ಕೊಟ್ಟರೆ 8ರಿಂದ 10 ದಿನಗಳ ಗ್ಯಾಪಲ್ಲಿ ನಾವು ಯಾವುದಾದ್ರೂ ಒಂದು ಡ್ರೈ ಫರ್ಟಿಲೈಸರನ್ನು ಕೊಡೋದ್ರಿಂದ ಇವೆರಡರ ಕಾಂಬಿನೇಷನ್ ಏನಾಗುತ್ತೆ ಅಂತಂದರೆ ಗಿಡಗಳಲ್ಲಿ ತುಂಬ ಒಳ್ಳೆಯ ಬೆಳವಣಿಗೆಯನ್ನು ಕೊಡೋದ್ರ ಜೊತೆಗೆ ಹೂಗಳ ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು ಹಾಗೂ ಎಲ್ಲ ರೀತಿಯ ಸಮಸ್ಯೆಯನ್ನು ಕೂಡ ಈ ಒಂದು ಏನು fertilizer ಇದೆಯಲ್ಲ ಇದು ಅದನ್ನು ಬಗೆಹರಿಸುತ್ತೆ. ನಾನು ಮೊನ್ನೆ ತಾನೇ ಈರುಳ್ಳಿ ಹಾಗೂ ಬಾಳೆಹಣ್ಣಿನ ಸಿಪ್ಪೆ, vermi compost ಮತ್ತೊಂದೇನು ಅಂತಂದರೆ ಐರನ್ ಲಿಕ್ವಿಡ್ ಏನು ಮಾಡಿಕೊಟ್ಟಿದ್ನಲ್ಲ ಅದು ಕೊಟ್ಟು 8 ದಿನಗಳ ನಂತರ ನಾನು ಇದನ್ನು ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಆದರೆ ನಾನು ಏನು ಮೊನ್ನೆ ಲಿಕ್ವಿಡ್ fertilizer ಹಾಕಿದ್ನಲ್ಲ ಆ ಗಿಡಗಳಿಗೆ ಈ ಫರ್ಟಿಲೈಸರ್ನ ಕೊಡ್ತಾಯಿಲ್ಲ. ಆ ಗಿಡಗಳನ್ನು ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಯಾಕಂತಂದರೆ ನಾವು ಯಾವುದೇ fertilizer ಕೊಟ್ಟರು ಆ ಫರ್ಟಿಲೈಸರ್ನ ನಡುವೆ 8ರಿಂದ 10 ದಿನಗಳ ಗ್ಯಾಪ್ ಇರಬೇಕು. ಅದು ಆರ್ಗ್ಯಾನಿಕ್ fertilizer ಆದರೆ ಮಾತ್ರ. ನೀವು ತುಂಬ ಹೆಚ್ಚಿನ ಕೆಮಿಕಲ್ fertilizer ಕೊಡ್ತಾ ಇದ್ದರೆ ನಿಮಗೆ ಫಾಸ್ಟಾಗಿ ರಿಸಲ್ಟ್ ಬೇಕು ಅನ್ನೋದಾದರೆ ನೀವು ಇಲ್ಲಿ DAP ಕೂಡ ಯೂಸ್ ಮಾಡ್ಬೋದು. ಆದರೆ ಕೆಮಿಕಲ್ fertilizer ಮಾತ್ರ ನಾವು ಒಂದು ತಿಂಗಳಿಗೆ ಒಂದು ಸರ್ತಿ ಮಾತ್ರ ಅದನ್ನು ಕೊಡೋದು ಒಳ್ಳೆಯದು. ಯಾಕಂತಂದರೆ ಆರ್ಗ್ಯಾನಿಕ್ ಕೊಟ್ಟರೆ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಆದರೆ ಇನ್ಆರ್ಗ್ಯಾನಿಕ್ ಅಂತಂದರೆ ಕೆಮಿಕಲ್ fertilizer ಕೊಡೋದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆಯ ಕ್ಷಮತೆ ಕಡಿಮೆ ಆಗೋದ್ರ ಜೊತೆಗೆ ಮಣ್ಣಿನ ಒಂದು ಏನು ಗುಣ ಇರುತ್ತಲ್ಲ ಅದು ಕೂಡ ಕಳೆದುಕೊಳ್ಳುತ್ತೆ. ಹಾಗಾಗಿ ನೀವು ಇಲ್ಲಿ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಯೂಸ್ ಮಾಡಿ ಈ ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡಗಳಲ್ಲಿ ನಿಮಗೆ ಯಾವುದೇ ರೀತಿ ಇದನ್ನು ಕೊಟ್ಟ ನಂತರ ಭಯ ಇರಲ್ಲ, ಜೊತೆಗೆ ಗ್ರೋತ್ ಕೂಡ ನೀವು ಚೆನ್ನಾಗಿ ಇದರಿಂದ ಪಡ್ಕೊಳ್ಬೋದು. ಎಪ್ಸಮ್ ಸಾಲ್ಟನ್ನು ಹಾಕೋದ್ರಿಂದ ಎಲೆಗಳು ಹಳದಿಯಾಗಿ ಉದುರೋಗಿದ್ರೆ ನೆಕ್ಸ್ಟ್ ಅಲ್ಲಿ ಏನು ಚಿಗುರು ಬರುತ್ತಲ್ಲ ಅದು ತುಂಬ ಚೆನ್ನಾಗಿ ಹಸಿರಾಗಿ ಬರೋದ್ರ ಜೊತೆಗೆ ನೆಕ್ಸ್ಟ್ tea powder ಏನು ಮಾಡುತ್ತೆ ಅಂತಂದರೆ ಮಳೆ ಬಂದು ಮಣ್ಣು ತುಂಬ ಟೈಟ್ ಆಗಿರೋದ್ರಿಂದ ಆ tea powder ಆಗಿರ್ಬೋದು, vermi compost ಆಗಿರ್ಬೋದು, ಮಣ್ಣನ್ನು ಚೆನ್ನಾಗಿ ಲೂಸ್ ಮಾಡುತ್ತೆ. ವರ್ಮಿ ಕಂಪೋಸ್ಟ್ನಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಗಿಡಗಳ ಓವರಾಲ್ ಗ್ರೋತ್ಗೆ ಇದು ಸಹಾಯ ಮಾಡುತ್ತೆ. ಅರಿಶಿನ ಪುಡಿ ಏನಿದೆಯಲ್ಲ ಇದು ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳನ್ನು ಹೊಂದಿರೋದ್ರಿಂದ ಇದನ್ನು ನೀವು ಎಲ್ಲಿ ಪ್ರೂನಿಂಗ್ ಮಾಡಿರ್ತೀರಲ್ಲ ಅಲ್ಲಿ ಕೂಡ ಇದನ್ನು ನೀವು ಪೇಸ್ಟ್ ಮಾಡಿ ಅಂಟಿಸೋದ್ರ ಜೊತೆಗೆ ಈ ರೀತಿ ಮಣ್ಣಿನಲ್ಲೂ ಕೊಡೋದ್ರಿಂದ ಇರುವೆಗಳಾಗ್ತಾ ಇದ್ದರೆ, ಫಂಗಲ್ ಇನ್ಫೆಕ್ಷನ್ ಆಗ್ತಾಯಿದ್ರೆ ಇದು ಕಹಿ ಗುಣಗಳನ್ನು ಹೊಂದಿರೋದ್ರಿಂದ ಈ ಅರಿಶಿನ ಪುಡಿ ಹಾಗೂ ಬೇವಿನ ಹಿಂಡಿ ಏನಿದೆಯಲ್ಲ ಇದು ಬೇರುಗಳನ್ನು ಸಶಕ್ತ ಮಾಡೋದ್ರ ಜೊತೆಗೆ ಎಲೆಗಳನ್ನು ಚೆನ್ನಾಗಿ ಹಸಿರು ಬಣ್ಣಕ್ಕೆ ತಿರುಗುವಂತೆ ಮಾಡುತ್ತೆ. ಯಾಕಂತಂದರೆ ಈ ಕಹಿ ಅಂಶ ಏನಿದೆಯಲ್ಲ ಬೇರುಗಳಿಗೆ ಅಂಟ್ಕೊಂಡಿರುವಂಥ ಇನ್ಫೆಕ್ಷನ್ ದೂರ ಮಾಡಿ ನಾವು ಕೊಡುವಂತಹ fertilizer ಬೇರುಗಳು ಚೆನ್ನಾಗಿ ಅದನ್ನು ಹೀರಿಕೊಂಡು ನಮ್ಮ ಗಿಡಗಳಿಗೆ ತಲುಪಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಸಾಧ್ಯವಾದಷ್ಟು ಕಹಿ ಇರುವಂಥ ಪದಾರ್ಥಗಳನ್ನು ಬೇರುಗಳಿಗೆ ಹಾಕೋದ್ರಿಂದ, ಅಂತಂದರೆ ಬೇವಿನ ಎಣ್ಣೆ ಆಗಿರ್ಬೋದು ಅಥವಾ ಬೇವಿನ ಹಿಂಡಿ ಪುಡಿ ಆಗಿರ್ಬೋದು, ಅರಿಶಿನ ಪುಡಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಇವೆಲ್ಲವೂ ಗಿಡಗಳನ್ನು ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ fertilizer ಹಾಗೂ ನಾನು ಹೇಳಿರುವಂಥ ವಿಷಯದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ. Thanks for watching. Bye, happy gardening.